ಇದು ವಿಷ್ಣು ಅವರ ನೂರ ಎಪ್ಪತ್ತೈದನೇ ಸಿನಿಮಾ. ಈಗ ರಿಲೀಸ್ ಆಗ್ತಾ ಇರೋದು, ರೀ ರಿಲೀಸ್ ಆಗ್ತಾ ಇರೋದು ಇಪ್ಪತ್ತೈದು ವರ್ಷದ ನಂತರ. ಸೊ ಏನೋ ಇಪ್ಪತ್ತೈದು ಎಪ್ಪತ್ತೈದು ಎಲ್ಲ ಸೌಂಡಿಂಗ್ ಚೆನ್ನಾಗಿದೆ. ಹೌದು. ಈಗ ಮುಂಚೆ ಯಾರೂ ಜನರಿಗೆ ನಮ್ಮ ಸಿನಿಮಾ ನೋಡಿ ಕಾಮೆಂಟ್ ಮಾಡಿ ಅದೆಲ್ಲ ಹೇಳ್ತಾ ಇರಲಿಲ್ಲ. ಇವತ್ತು ಪ್ರೇಕ್ಷಕರನ್ನ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದಿದೆ ನಮ್ಮ ಸಿನಿಮಾ. ಆಗ ಸಿನಿಮಾ ಬಂದರೆ ರಿಲೀಸ್ ದಿವಸ ಒಂದು ಇಪ್ಪತ್ತು ಆಟೋ ಮೂವತ್ತು ಆಟೋಲ್ಲಿ ಸ್ಟಾರ್ ಕಟ್ಕೊಂಡು ಬರ್ತಾ ಇತ್ತು. ನೂರು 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 ಸ್ಟಾರ್ಗಳನ್ನ ಕಟ್ಕೊಂಡು ಬರ್ತಿದ್ರು, ಟ್ರಾಫಿಕ್ ಜಾಮ್ ಮಾಡಿ ಆ ಸ್ಟಾರ್. ಅದನ್ನೆಲ್ಲ ನೋಡೋ ಸಂಭ್ರಮ ಎಲ್ಲ ಕಳೆದೋಗಿದೆ ಈಗ. ಈಗ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮೊದಲನೇ ದಿವಸ ನಲವತ್ತೆಂಟು ಕೋಟಿ, ಮೂರನೇ ದಿವಸಕ್ಕೆ ಎಪ್ಪತ್ತೈದು ಕೋಟಿ. ಈ ಫಿಗರ್ಗಳು ಕೆಲವು ಸಿನಿಮಾಗೆ ಮಾತ್ರ ನೋಡುವಂಥ ಒಂದು ಭಾಗ್ಯ. ಈ ಸಿನಿಮಾದಲ್ಲಿ ಶೂಟಿಂಗಲ್ಲಿ ನಾವು ಏನು ಅನುಭವಿಸಿದ್ವಿ, ಏನೇನು ಖುಷಿ ಪಟ್ವಿ, ಎಷ್ಟು ಸಂತೋಷ ಪಟ್ವಿ, ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ವಿ, ಅದೆಲ್ಲ ಒಂದು ದೊಡ್ಡ ಸೌಭಾಗ್ಯ. ಆ ಥರ ಚಾರ್ಮ್ ಇವತ್ತು ಶೂಟಿಂಗ್ ಜಾಗದಲ್ಲಿ ಇಲ್ಲವೇ ಇಲ್ಲ, ಎಲ್ಲ ನಾಶ ಆಗಿದೆ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಫಂಕ್ಷನ್ಗೆ ಸುಮಾರು ಊರಿಗೆ ನಾವು ಹೋದ್ವಿ. ಹೋದ ಕಡೆ ಎಲ್ಲ ಊರಲ್ಲಿ ಮೆರವಣಿಗೆ ಮಾಡಿ ನಮ್ಮನ್ನ ಥಿಯೇಟರ್ ಕರ್ಕೊಂಡು ಹೋಗ್ತಾ ಇದ್ರು. ಅದು ವೈಭವ. ಈಗ ಅದು ಗತವೈಭವ ಆಗಿದೆ. Yajamana ಗೆ ನಾವು ಸುಮಾರು ಕಡೆ ಹೋಗಿದ್ದೀವಿ, ಸುಮಾರು ಕಡೆ, ನಾರ್ತ್ ಕರ್ನಾಟಕ, ಮೈಸೂರು, ದಾವಣಗೆರೆ, ಕೋಲಾರ. ಕೋಲಾರದಲ್ಲಿ ಕನ್ನಡ ಸಿನಿಮಾನೇ ಓಡ್ತಿರ್ಲಿಲ್ಲ. ಆ first first cinema hundred days ಅಲ್ಲಿ ಹೋಗಿರೋದು.
ಅದೆಲ್ಲ ನೆನೆಸ್ಕೊಂಡ್ರೆ ಈಗ ಅದು ನೆನೆಸ್ಕೊಂಡು ಸಂತೋಷ ಪಡೋದ, ಆ ಥರ ಭಾಗ್ಯ ಇವಾಗ ಇಲ್ವಲ್ಲ ನಮಗೆ ಅಂತ ದುಃಖ ಪಡೋದ ಒಂದು ಗೊತ್ತಾಗ್ತಾ ಇಲ್ಲ. ಸಿನಿಮಾ ಶೂಟಿಂಗಲ್ಲಿ ನನಗಂತೂ ಮೈಸೂರು ಯೂನಿವರ್ಸಿಟಿ ಒಳಗಡೆ ಹಲಸಿನಣ್ಣು ಎತ್ಕೊಂಡು ಓಡಾಡಿದ್ದು ಎರಡು ದಿವಸ, ಅದೇ ಜ್ಞಾಪಕ ಇದೆ ನನಗೆ. ಅಂದರೆ ಅಷ್ಟು ಸಹಜವಾಗಿ, ಅಷ್ಟು ಸುಂದರವಾಗಿ ಪ್ರತಿಯೊಬ್ಬರೂ ಆ ಸಿನಿಮಾಗೋಸ್ಕರ ಕೆಲಸ ಮಾಡಿದ್ರು. ಆ ಸಿನಿಮಾ ಮತ್ತೆ ರಿಲೀಸ್ ಆಗ್ತಾ ಇರೋದೇ ಒಂದು ವೈಭವ. ಮತ್ತೆ ಅದನ್ನು ಥಿಯೇಟ್ರಲ್ಲಿ ನೋಡಿ ಆನಂದಿಸ್ಬೇಕೇ ಹೊರತು ಟಿ ವಿನಲ್ಲಿ ಅಲ್ಲ. ಮತ್ತೆ ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡುವಂಥ ಅವಕಾಶ ಎಲ್ಲ ಚಿತ್ರಪ್ರೇಮಿಗಳಿಗೆ ಸಿಗ್ತಾ ಇದೆ.